ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ santhosh stories ನಿಮಗೆ ಸ್ವಾಗತ. ಇವತ್ತಿನ ವಿಚಾರ ಬಂದು ನಮ್ಮ Rcb ಅಭಿಮಾನಿಗಳಿಗೆ ದೊಡ್ಡ ಸಂಕಷ್ಟ ಅಂತ ಹೇಳ್ಬೇಕು. ನಮ್ಮ ರಜತ್ಪಟಿದಾರ್ಗೆ ಇಂಜುರಿ ಆಗಿದೆ ಅಂತ ಹೇಳ್ಬೇಕು. ಇವರು IPL ಆಡೋದು ಡೌಟು ಅಂತಲೂ ಕೂಡ ಹೇಳ್ತಿದ್ದಾರೆ ಅಂತ ಹೇಳಬೇಕು. ಏನಾಗಿದೆ ಅಷ್ಟಕ್ಕೂ IPL ಆಡೋದೇ ಇಲ್ವಲ್ಲ, ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಬರ್ತೀನಿ ನೋಡಿ, ಅದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. 2024 RCB ತಂಡಕ್ಕೆ ಇಂಜುರಿಗಳು ಕಾಡ್ತಿದ್ದಾರೆ ಅಂತ ಹೇಳಬೇಕು. ಟಾಪ್ ಪ್ಲೇಯರ್ ಕೂಡ ಇಂಜುರಿ ಆಗಿದ್ದಾರೆ, ಅವರು ಕೂಡ ಆಡ್ತಾರೆ ಇಲ್ವ ಅಂತ ಗೊತ್ತಿಲ್ಲ. ಮತ್ತು ಟಾಮ್ ಕರ್ನು ಕೂಡ ಇಂಜುರಿ ಆಗಿದ್ದಾರೆ, ಅವರು ಕೂಡ ಆಡ್ತಾರೆ ಇಲ್ವ ಅಂತ ಕೂಡ ಗೊತ್ತಿಲ್ಲ. RCBಗೆ ಇಂಜುರಿ ಮೇಲೆ ಇಂಜುರಿ ಆಗ್ತಾ ಇದ್ದಾರೆ Rcb ಆಟಗಾರರಿಗೆ ಅಂತ ಹೇಳಬೇಕು. ರಜತ್ಪಟಿದಾರ್ ಎಲ್ಲಪ್ಪ ಇಂಜುರಿ ಮಾಡ್ಕೊಂಡ್ರು ಅಂತ ಹೇಳಿದೆ ಅಂತಂದರೆ ಗೊತ್ತಿರ್ಬೋದು, ಇಂಡಿಯಾ ಮತ್ತು ಇಂಗ್ಲೆಂಡು ಟೆಸ್ಟ್ ಸೀರೀಸ್ ಕೂಡ ನಡೆಯುತ್ತೆ. ಅವರು ಕೂಡ ಇಂಡಿಯಾದಲ್ಲಿ ಚೆನ್ನಾಗಿ ಚಾನ್ಸ್ ಕೊಡ್ತು ಅಂತ ಹೇಳಬೇಕು. ಅಷ್ಟೊಂದು ಫಾರ್ಮಲ್ಲಿ ಇತ್ತಿಲ್ಲ ಅಂತ ಹೇಳಬೇಕು. ಆದರೆ ಐದನೇ ಟೆಸ್ಟ್ ಮ್ಯಾಚ್ಗೆ ರಜತ್ ಪಟಿದಾರ್ನ ಆಯ್ಕೊಂಡಿಲ್ಲ ನಮ್ಮ ಭಾರತ ಅಂತ ಹೇಳಬೇಕು. ಇದಕ್ಕೆ ಕಾರಣ ಕೊಟ್ಟ ರೋಹಿತ್ ಶರ್ಮಾ ಅವರು ಏನು ಹೇಳಪ್ಪ ಅಂತಾರೆ, ರಜತ್ ಪಟಿದಾರ್ಗೆ ಇಂಜುರಿ ಆಗಿದೆ, ನಾವು ಆ ಕಾರಣದಾಗಿ ನಾವು ಅವ್ರನ್ನ ಆಯ್ಕೊಂಡಿಲ್ಲ ಅಂತ ರೋಹಿತ್ ಶರ್ಮಾ ಅವರೇ ಖುದ್ದಾಗಿ ಹೇಳಿದ್ರು ಅಂತ ಹೇಳಬೇಕು ಇವರು. ಇದು ನಮ್ಮ Rcb ತಂಡಕ್ಕೆ ದೊಡ್ಡ ಆಘಾತ ಅಂತ ಹೇಳ್ಬೇಕು. IPL ಆಟ ಅಂತ ಹೇಳಬೇಕು. ಆದರೆ ರೋಹಿತ್ ಶರ್ಮಾ ಅವರ ಕಾರಣ ಕೊಟ್ಟಿದ್ದು ಇಷ್ಟೇ ಅಂತ ಹೇಳಬೇಕು. ರಜತ್ ಪಟಿದಾರ್ಗೆ ಇಂಜುರಿ ಆಗಿದೆ, ಆ ಕಾರಣದಾಗಿ ಐದನೇ ಟೆಸ್ಟ್ ಮ್ಯಾಚ್ಗೆ ರಜತ್ ಪಟಿದಾರ್ನ ಆಡಿಸ್ತಾರೆ ಅಂತ ಹೇಳಿದ್ರು ಅಂತ ಹೇಳಬೇಕು. ರಜತ್ ಪಟಿದಾರ್ ಕುಣ್ಸೋಕ್ಕೆ ಅವ್ರಿಗೊಂದು ಕಾರಣ ಬೇಕಿತ್ತು ಅಷ್ಟೇ ಅಂತ ಹೇಳಬೇಕು. ಯಾಕಂದರೆ ಅಷ್ಟೊಂದು ಚಾನ್ಸ್ ಕೊಟ್ಟರು ಅಷ್ಟೊಂದು ಫಾರ್ಮಲ್ಲಿ ಕಂಡುಬರಲ್ಲ ಅಂತ ಹೇಳಬೇಕು. ದೇವದತ್ ಪಡಿಕ್ಕಲ್ಗೆ ಚಾನ್ಸ್ ಕೊಟ್ಟರು, ದೇವದತ್ ಪಡಿಕ್ಕಲ್ ಅವರು ಚೆನ್ನಾಗಿ ಆಟ ಆಡ್ತಾರೆ, ನಮ್ಮ ಕರ್ನಾಟಕದ ಹುಡುಗ ದೇವದತ್ ಪಡಿಕ್ಕಲ್ ಅಂತ ಹೇಳಬೇಕು. ಇದ್ರ ಬಗ್ಗೆ ನೀವೆಂತ ಕಾಣಿಸ್ ಕಮೆಂಟ್ ಮಾಡಿ. 64 ಏನೋ ಹೊಡೆದ್ರು ದೇವದತ್ ಪಡಿಕ್ಕಲ್ ಅಂತ ಹೇಳ್ಬೇಕಂತಾರೆ, ಬೋಲ್ಡ್ ಆದ್ರು ಅಂತ ಹೇಳಬೇಕು. ಇವತ್ತಿನ ಮ್ಯಾಚಲ್ಲಿ ರಜತ್ ಪಟಿದಾರ್ಗೆ ಚಾನ್ಸ್ ಕೊಟ್ಟು ಕೊಟ್ಟು ಇಂದ್ರಿಗೂ ಸಾಕಾಯ್ತು. IPL ಯಾವ ರೀತಿ ಆಡ್ತಾರೆ, ಕಮ್ಬ್ಯಾಕ್ ಯಾವ ರೀತಿ ಮಾಡಿದೆ ಅಂತ ಹೇಳಬೇಕು. ಅದು ಇಂಜುರಿ ಯಾವ ಮಟ್ಟಿಗೆ ಆಗಿದೆ ಅಂತ ಗೊತ್ತಿಲ್ಲ. ಒಟ್ಟಾರೆ ಏನಲ್ಲಿ ರಜತ್ ಪಟಿದಾರ್ ಬೇಗ ಗುಣಮುಖರಾಗಿ IPLಗೆ ಪಾದಾರ್ಪಣೆ ಮಾಡಿ ಒಳ್ಳೆ ಫಾರ್ಮ್ಗೆ ಬರಲಿ ಅಂತ ಹೇಳಿದ್ರೆ ಪಾದಾರ್ಪಣೆ ಮಾತ್ರ ಮಾಡಬಾರ್ದು, ಒಳ್ಳೆ ಫಾರ್ಮ್ಗೆ ಬರಬೇಕು. ಲಾಸ್ಟ್ ಇಯರ್ಸ್ ಎಲ್ಲಿ ಬಿಟ್ಟರು ಅಂದ್ರೆ ಅದ್ರ ಲಾಸ್ಟ್ ಇಯರ್ಸ್ ಎಲ್ಲಿ ಬಿಟ್ಟರು ಅಲ್ಲಿಂದಲೇ ಕಂಟಿನ್ಯೂ ಮಾಡಬೇಕು ಅಂತ ಹೇಳಿದ ಗುರು. ಸಿಗ್ನ ಬಾಯ್ ಬಾಯ್, ನಮಸ್ಕಾರ, ಜೈ Rcb. ಈ ಸರಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸಿ.